ತಿ ನರಸೀಪುರ ಪಟ್ಟಣದ ಲಿಂಕ್ ರಸ್ತೆಯ ಮಸ್ಜಿದ್ ಎ ನೂರ್ ಆವರಣದಲ್ಲಿ ಅಲ್ ಅನ್ಸರ್ ಆಸ್ಪತ್ರೆ ಮತ್ತು ಮಸ್ಜಿದ್ ಎ ನೂರ್ ವ್ಯವಸ್ಥಾಪನಾ ಸಮಿತಿಯ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷ ಅಲ್ ಅನ್ಸರ್ ಆಸ್ಪತ್ರೆಯ ವೈದ್ಯರುಗಳಾದ ಡಾಕ್ಟರ್ ಉಮ್ಮಿ ಅನಿ, ಡಾಕ್ಟರ್ ತಸ್ಮಿಯಾ ಖಾನಂ, ಡಾಕ್ಟರ್ ಸಮೀರ್ ಅಮ್ಜಾದ್ ಶಾಹಿಕ್, ತಾಲಿಬ್ ಸುಬಾನ್, ಯಾಸ್ಮೀನ್, ಅಲ್ಮಾಶ್ ನೇಹಾ ಕೌಶರ್ ಅವರು ಆರೋಗ್ಯ ತಪಾಸಣೆ ನಡೆಸಿದರು. ಈ ಉಚಿತ ಆರೋಗ್ಯ ತಪಾಸಣಾ ಶಿಬಿರವು ಸ್ಥಳೀಯ ಜನರಿಗೆ ಆರೋಗ್ಯ ಸೇವೆಯನ್ನು ಒದಗಿಸುವ ಉದ್ದೇಶದಿಂದ ಆಯೋಜಿಸಲಾಗಿತ್ತು. ಶಿಬಿರದಲ್ಲಿ ಸಾವಿರಾರು ಜನರು ಭಾಗವಹಿಸಿ ತಮ್ಮ ಆರೋಗ್ಯವನ್ನು ತಪಾಸಿಸಿಕೊಂಡರು.
ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡಿಕೊಡ್ತಾರೆ. ಇಲ್ಲಿ ಬಂದು ಕ್ಯಾಂಪಿಗೆ ಬಂದಿರೋರಿಗೆ ನಿಮಗೆ ಡಿಸ್ಕೌಂಟ್ ಬೇರೆ ಬರುತ್ತೆ. ಆದಷ್ಟು ಬಂದು ನಿಮ್ಗೆ ಡೆಂಟಲ್ ಆಗ್ಬೋದು, ಜನರಲ್ ಚೆಕಪ್ ಆಗ್ಬೋದು, ಗೈನಕಾಲಜಿಸ್ಟ್ ತುಂಬ ಚೆನ್ನಾಗಿದ್ದಾರೆ. ಬಂದು ನೀವು ಟ್ರೀಟ್ಮೆಂಟ್ ಮಾಡಿಸ್ಕೋಬೋದು. ಆದಷ್ಟು ನಮ್ಮ ಕಡೆಯಿಂದ ಒಳ್ಳೆ ಸೇವೆ ಮಾಡ್ಕೊಡೋಕೆ ನಿಮ್ಗೆ ಟ್ರೈ ಮಾಡ್ತೀವಿ ನಾವು. ಇಲ್ಲಿ ಎಷ್ಟು ತುಂಬ ಜನ ಬಂದು ಒಳ್ಳೆ ಒಳ್ಳೆ ಒಪಿನಿಯನ್ ಕೊಟ್ಟು ಹೋಗಿದ್ದಾರೆ. ಅಲ್ ಅನ್ಸರ್ ಬಗ್ಗೆ ನಿಮಗೆ ಗೊತ್ತಿರೋ ಹಾಗೆ ತುಂಬ ಚೆನ್ನಾಗಿದೆ ಹಾಸ್ಪಿಟಲ್. ಡಾಕ್ಟರ್ಸ್ ಎಕ್ಸ್ಪೀರಿಯನ್ಸ್ ಡಾಕ್ಟರ್ಸ್ ಇದ್ದಾರೆ. ನೀವು ಬಂದು ಟ್ರೀಟ್ಮೆಂಟ್ ಮಾಡಿಸ್ಕೊಂಡ್ರೆ ನಮ್ಮ ನಮ್ಮಲ್ಲಿ ಆದಷ್ಟು ನಾವು ಒಳ್ಳೆ ಟ್ರೀಟ್ಮೆಂಟ್ ಕೊಡೋಕೆ ನಾವು ಟ್ರೈ ಮಾಡಿಕೊಡ್ತೀವಿ ನಿಮಗೆ. ಅಲ್ ಅನ್ಸರ್ ಹಾಸ್ಪಿಟಲ್ ಮೈಸೂರಲ್ಲಿ ಬಂದಿದೆ. ತುಂಬ ಚೆನ್ನಾಗಿದೆ. ತುಂಬ ತುಂಬ ವರ್ಷದಿಂದ ಎಕ್ಸ್ಪೀರಿಯನ್ಸ್, ತುಂಬಾನೇ ಚೆನ್ನಾಗಿ ಡಾಕ್ಟರ್ಸ್ ಇದ್ದಾರೆ. ಹೊರಗಡೆಯಿಂದ ಬಂದಿರೋರು ಅಲ್ಲೂ ತುಂಬ ಒಳ್ಳೆ ಒಳ್ಳೆ ಡಾಕ್ಟರ್ಸ್ ಇದ್ದಾರೆ. ಆದಷ್ಟು ನಿಮಗೆ ಎಷ್ಟು ಒಳ್ಳೆ ಟ್ರೀಟ್ಮೆಂಟ್ ಬೇಕು ಅಂದ್ರೂ ಮಾಡಿಕೊಡ್ತಾರೆ. ದಂತ ಚಿಕಿತ್ಸೆ ಆಗಿರ್ಬೋದು ಅಥವಾ ನಿಮಗೆ ಲೇಡೀಸ್ ಡಾಕ್ಟರ್ಸ್ ಸಪ್ರೇಟಾಗಿ ಬೇಕು ಅಂದರೂ ಸಿಗ್ತಾರೆ. ನಿಮಗೆ ಹಾರ್ಟ್ ಪ್ರಾಬ್ಲಮ್ ಇರೋರಿಗಾಗಲಿ, ಕಿಡ್ನಿ ಡಯಾಲಿಸಿಸ್ ಆಗಿರಲಿ, ಬೇರೆ ತೊಂದರೆ ಏನೇ ಆಗಿರಲಿ, ಎಲ್ಲ ಚಿಕಿತ್ಸೆನೂ ನಿಮ್ಗೆ ಅಲ್ಲಿ ದೊರೆಯುತ್ತೆ. ಬಂದು ಆದಷ್ಟು ಟ್ರೀಟ್ಮೆಂಟ್ ಮಾಡಿಸ್ಕೊಳ್ಳಿ. ಧನ್ಯವಾದ.
ಆಗಬೇಕು, ಜನರಿಗೆಲ್ಲ ಹೆಲ್ತ್ ಬಗ್ಗೆ ಅರಿವು ಗೊತ್- ಗೊತ್ತಾಗಬೇಕು, ಪ್ಲಸ್ ಅವರಿಗೆ ಉಪಯೋಗ ಆಗಬೇಕು ಅಂತ. ಸೊ ಸಾಕಷ್ಟು ಪೇಷಂಟ್ಗಳನ್ನ ಬೆಳಗ್ಗೆಯಿಂದ ನೋಡಿದ್ವಿ. ನಮ್ಮಲ್ಲಿ ಸ್ಪೆಷಾಲಿಟಿ ಇದೆ, ಜನರಲ್ ಆಗಿ ಬಂದಿದ್ವಿ, ಪ್ಲಸ್ ಡೆಂಟಿಸ್ಟ್ ಬಂದಿದ್ವಿ, ಗೈನಕಾಲಜಿಸ್ಟು ಇದ್ದಾರೆ. ಸಾಕಷ್ಟು ಜನ ಬಂದು ಎಲ್ಲರೂ ಅವರ ಅವರಿಗೆ ಇರುವಂಥ ಸಮಸ್ಯೆಗಳನ್ನ ಹೇಳಿಕೊಂಡು ನಮ್ಮಿಂದ ಸಲಹೆ ಪಡೆದಿದ್ದಾರೆ. ಮತ್ತೆ ಕೆಲವೊಬ್ಬರಿಗೆ ಮುಂದೆ ಬೇರೆ ಹಾಸ್ಪಿಟ್ಲ್ಗಳಿಗೆ, ಗೌರ್ಮೆಂಟ್ ಹಾಸ್ಪಿಟ್ಲ್ಗಾಗಲಿ ಅಥವಾ ಅಲ್ಲನ್ಸರ್ಗಾಗಲಿ ಬರಲಿಕ್ಕೆ ನಾವು ಹೇಳಿದ್ದೀವಿ. ಅದ್ರ ಪ್ರಕಾರ ಅವ್ರ ಸೌಲಭ್ಯ ಪ್ರಕಾರ ಪ್ರಕಾರ ಅವ್ರು ಮುಂದೆ ನಡ್ಕೊಳ್ತೀವಿ ಅಂತ ಹೇಳಿದ್ದಾರೆ. ಸೊ ಇನ್ನು ಮುಂದೆನೂ ಇದೇ ತರ ಕ್ಯಾಂಪ್ಗಳು ಮಾಡಿದ್ರೆ ಜನಸಾಮಾನ್ಯರಿಗೆ ತುಂಬಾ ಉಪಯೋಗ ಆಗುತ್ತೆ ಅಂತ. ನಮ್ಮಿದು.
ಅಲ್ಲಿ ಈ ನಿಮ್ಮ ಸಂಸ್ಥೆ ವತಿ
ಹಾ ಸರ್, ಆ ಥರನೂ ಇದೆ. ತುಂಬಾ ಬಡವರಿದ್ರೆ ಹಾಸ್ಪಿಟ್ಲಿಂದ ಹೆಲ್ಪ್ ಮಾಡ್ತಾರೆ. ಬಟ್ ಅದು ನಾನು ಹೇಳೋದಕ್ಕಿಂತ ಮ್ಯಾನೇಜ್ಮೆಂಟ್ ಕಡೆಯಿಂದ ಹೇಳಬೇಕು. ಇಲ್ಲಿಂದ ಕ್ಯಾಂಪಿಂದ ಬಂದವರಿಗೆ ಯೂಶಲಿ ಡಿಸ್ಕೌಂಟ್ ಇರುತ್ತೆ ನಮ್ಮಲ್ಲಿ. ಮೆಡಿಸಿನ್ ಅಲ್ಲಾಗ್ಲಿ, ಇನ್ವೆಸ್ಟಿಗೇಷನ್ಸ್ ಅಲ್ಲಾಗ್ಲಿ, ಅಡ್ಮಿಷನ್ ಅಲ್ಲಾಗ್ಲಿ, ತೋರ್ಸ್ಕೊಳ್ಳೋಕ್ಕಾಗ್ಲಿ ಡಿಸ್ಕೌಂಟ್ ಇರುತ್ತೆ. ಒಂದೊಂದಕ್ಕೆ ಒಂದೊಂದ್ ತರ ಡಿಸ್ಕೌಂಟ್ ಮಾಡಿರ್ತಾರೆ, ಟ್ವೆಂಟಿ ಪರ್ಸೆಂಟ್, ತರ್ಟಿ ಪರ್ಸೆಂಟ್ ಅಂತ. ಅದು ಡೀಟೇಲ್ಸ್ ಮ್ಯಾನೇಜ್ಮೆಂಟ್ ವತಿಯಿಂದ ಹೇಳ್ತಾರೆ. ಬಟ್ ಜನರಲ್ ಆಗಿ ತುಂಬಾ ಬಡವರು ಇದ್ದಾರೆ ಅಂದ್ರೆ ಹಾಸ್ಪಿಟಲ್ ಕಡೆಯಿಂದಾನೇ ಹೆಲ್ಪ್ ಮಾಡ್ತಾರೆ. ಕ್ಯಾಂಪ್ ಇಂದನಾದ್ರೂ ಸರಿ ಅಥವಾ ಬೇರೆ ಕಡೆ ಕ್ಯಾಂಪ್ ಬಿಟ್ಟು ಬೇರೆ ಕಡೆಯಿಂದಾನು ಬಂದ್ರು, ಡೈರೆಕ್ಟ್ ಆಗಿ ಬಂದ್ರು, ತುಂಬಾ ಬಡವರು ಅಂದ್ರೆ ಆಪರೇಷನ್ ಅಲ್ಲಾಗ್ಲಿ ಅಥವಾ ಟ್ರೀಟ್ಮೆಂಟ್ ಅಲ್ಲಾಗ್ಲಿ ಅವ್ರ ಕೈಯಿಂದ ಆಗಿದ್ದ ಸಹ ಸಹಾಯ ಮಾಡ್ಕೊಡ್ತಾರೆ ಅವರು.
ಅಂಥ ಪೇಷಂಟ್ಗಳು ಇವತ್ತು.
ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರು ಡಾಕ್ಟರ್ ಮನ್ಸೂರ್ ಅಲಿ, ಕಾರ್ಯದರ್ಶಿ ಸಯೀದ್ ಪಾಷಾ, ಖಜಾಂಚಿ ನಾಯಜ್ ಅಹಮದ್, ಸದಸ್ಯರಾದ ಮನ್ಸೂರ್ ಅಹಮದ್, ಅಲ್ತಾಫ್ ಪಾಷಾ, ಇನಾಯಿತ್ ಅಕ್ಬರ್ ಪಾಷಾ, ರಿಯಾಜ್ ಅಹಮದ್ ಇನ್ನಿತರರು ಹಾಜರಿದ್ದರು.